ಒಮ್ಮೆ ಬುದ್ಧನು ತನ್ನ ಶಿಷ್ಯರಿಂದ ಸುತ್ತುವರಿದ ಮರದ ಕೆಳಗೆ ಕುಳಿತಿದ್ದನು. ಸಂಜೆಯ ಸಮಯವಾಗಿತ್ತು, ಎಲ್ಲರೂ ಶಾಂತವಾಗಿ ಕಾಣುತ್ತಿದ್ದರು. ಆದಾಗ್ಯೂ ಮುಖದಲ್ಲಿ ಆತಂಕದ ಭಾವವನ್ನು ಹೊಂದಿದ್ದ ಶಿಷ್ಯರೊಬ್ಬರು ಅವರನ್ನು ಕೇಳಿದರು, ಗುರುಗಳೇ, ನೀವು ಇನ್ನೂ ನಮ್ಮೊಂದಿಗೆ ಇಲ್ಲದಿರುವಾಗ ನಾವು ಈ ಪ್ರಪಂಚದ ಕತ್ತಲೆಯನ್ನು ಭೇದಿಸಿ ಜ್ಞಾನೋದಯದ ಹಾದಿಯನ್ನು ಹೇಗೆ ಕಂಡುಹಿಡಿಯುವುದು ಎಂದು. ಆಗ ಬುದ್ಧನು ಸೌಮ್ಯವಾದ ನಗುವಿನೊಂದಿಗೆ ಪ್ರಶ್ನೆಯನ್ನು ಆಲಿಸಿ ನಂತರ ಒಂದು ಕಥೆಯನ್ನು ಹಂಚಿಕೊಳ್ಳಲು ಪ್ರಾರಂಭಿಸಿದರು. ಒಮ್ಮೆ ದೂರದ ಹಳ್ಳಿಯಲ್ಲಿ ಪ್ರಯಾಣಿಸುತ್ತಿದ್ದ ಇಬ್ಬರು ಪ್ರಯಾಣಿಕರು ಮುಂದಿನ ಊರಿಗೆ ಪ್ರಯಾಣವನ್ನು ಆರಂಭಿಸುವ ಮೊದಲು ಸ್ವಲ್ಪ ವಿಶ್ರಾಂತಿ ಪಡೆದು ತಮ್ಮ ಶಕ್ತಿಯನ್ನು ಮರಳಿ ಪಡೆಯಲು ಒಂದು ಸಣ್ಣ ಉಪಹಾರ ಗೃಹದಲ್ಲಿ ತಂಗಿದರು. ಸಂಜೆ ಸಮೀಪಿಸುತ್ತಿದ್ದಂತೆ ಒಬ್ಬ ದೀಪದ ಮಾರಾಟಗಾರನು ಬಂದನು. ಅವನು ಎಣ್ಣೆ ದೀಪಗಳನ್ನು ಮಾರಾಟ ಮಾಡುತ್ತಿದ್ದನು. ಮೊದಲ ಪ್ರಯಾಣಿಕ ದೀಪದ ಅಗತ್ಯವನ್ನು ಅರಿತು ತಕ್ಷಣವೇ ಅದನ್ನು ಖರೀದಿಸಿದನು. ಆದರೆ ಇನ್ನೊಬ್ಬ ಪ್ರಯಾಣಿಕ, ನಾನು ದೀಪಕ್ಕಾಗಿ ಹಣವನ್ನು ಏಕೆ ಖರ್ಚು ಮಾಡಬೇಕು? ನಾನು ಮೊದಲ ಪ್ರಯಾಣಿಕನನ್ನು ಹಿಂಬಾಲಿಸಿದರೆ ಅವನು ಖರೀದಿಸಿದ ದೀಪದ ಬೆಳಕನ್ನು ಬಳಸಿಕೊಂಡು ನನ್ನ ಜಾಗವನ್ನು ತಲುಪಬಹುದು ಎಂದು ಆಲೋಚಿಸಿದನು. ಸೂರ್ಯ ಮುಳುಗಿ ಕತ್ತಲು ಆವರಿಸಿತು. ಮೊದಲ ಪ್ರಯಾಣಿಕನು ತನ್ನ ದೀಪವನ್ನು ಬೆಳಗಿಸಿ ತನ್ನ ಗಮ್ಯಸ್ಥಾನದ ಕಡೆಗೆ ತನ್ನ ಪ್ರಯಾಣವನ್ನು ಪ್ರಾರಂಭಿಸಿದ. ಎರಡನೇ ಪ್ರಯಾಣಿಕ ಮೊದಲ ಪ್ರಯಾಣಿಕನ ಬೆಳಕನ್ನು ಅವಲಂಬಿಸಿ ಅವನನ್ನು ಹಿಂಬಾಲಿಸಲು ಪ್ರಾರಂಭಿಸಿದನು. ದಾರಿಯುದ್ದಕ್ಕೂ ಹಲವು ಕಾಡುಗಳಿದ್ದವು. ಅವರು ಕಾಡಿನ ಮೂಲಕ ನಡೆಯುತ್ತಿದ್ದಾಗ ಮೊದಲ ಪ್ರಯಾಣಿಕ ಅಂತಿಮವಾಗಿ ಒಂದು ಅಡ್ಡ ರಸ್ತೆ ತಲುಪಿದನು ಮತ್ತು ತನ್ನದೇ ಆದ ಗಮ್ಯಸ್ಥಾನಕ್ಕೆ ಹೋಗುವ ಮಾರ್ಗವನ್ನು ಹಿಡಿದನು. ಬೇರೆ ಮಾರ್ಗದಲ್ಲಿ ಹೋಗಬೇಕಿದ್ದ ಎರಡನೇ ಪ್ರಯಾಣಿಕ ಅಲ್ಲಿಯೇ ನಿಂತ. ತನ್ನದೇ ಆದ ದೀಪ ಇಲ್ಲದೆ ಇರುವುದರಿಂದ ಅವನು ದಾರಿಯನ್ನು ಕಂಡುಕೊಳ್ಳಲು ಸಾಧ್ಯವಾಗಲಿಲ್ಲ. ಅವನು ಸಂಪೂರ್ಣ ಕತ್ತಲೆಯಲ್ಲಿ ಸಿಕ್ಕಿಕೊಂಡನು. ಮುಂದುವರೆಯಲು ಸಾಧ್ಯವಾಗದೆ ಬಲವಂತವಾಗಿ ಅಲ್ಲಿಯೇ ನಿಲ್ಲಬೇಕಾಯಿತು ಮತ್ತು ದುರದೃಷ್ಟವಶಾತ್ ಕತ್ತಲೆ ಮತ್ತು ಭಯದಿಂದ ಸುತ್ತುವರಿದ ಕಾಡಿನ ಮರದ ಮೇಲೆ ಇಡೀ ರಾತ್ರಿ ಕಳೆಯಬೇಕಾಯಿತು. ಕಥೆಯನ್ನು ಹೇಳಿದ ನಂತರ ಬುದ್ಧನು ತನ್ನ ಶಿಷ್ಯನನ್ನು ನೋಡಿ ಹೇಳಿದರು, ಇದಕ್ಕಾಗಿಯೇ ನಾನು ನಿಮಗೆ ಯಾವಾಗಲೂ ಹೇಳುತ್ತೇನೆ, ನಿಮಗೆ ನೀವೇ ಬೆಳಕಾಗಿರಿ. ಜೀವನದ ಕತ್ತಲೆಯಲ್ಲಿ ನಿಮಗೆ ಮಾರ್ಗದರ್ಶನ ನೀಡಲು ಇತರರನ್ನು ಅವಲಂಬಿಸಬೇಡಿ. ನಿಮ್ಮ ಸ್ವಂತ ಪ್ರಯತ್ನ ಮತ್ತು ನಿಮ್ಮ ಸ್ವಂತ ಬುದ್ಧಿವಂತಿಕೆಯೇ ನಿಮ್ಮನ್ನು ಜ್ಞಾನೋದಯದತ್ತ ಕೊಂಡೊಯ್ಯುತ್ತದೆ. ಇತರರು ನಿಮಗೆ ದಾರಿ ತೋರಿಸಬಹುದು, ಆದರೆ ನಿಮ್ಮ ಹಾದಿಯಲ್ಲಿ ನಡೆಯಬೇಕಾದವರು ನೀವೇ. ನಾವು ನಮ್ಮ ಜೀವನವನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ಯಶಸ್ಸು ಮತ್ತು ಜ್ಞಾನೋದಯವು ನಮ್ಮ ಸ್ವಂತ ಪ್ರಯತ್ನಗಳು ಮತ್ತು ಬುದ್ಧಿವಂತಿಕೆಯ ಮೇಲೆ ಅವಲಂಬಿತವಾಗಿದೆ ಎಂದು ಅರಿತುಕೊಳ್ಳುತ್ತೇವೆ. ಎರಡನೆಯ ಪ್ರಯಾಣಿಕನು ಬೇರೆಯವರ ಬೆಳಕನ್ನು ಅವಲಂಬಿಸಿದ್ದರಿಂದ ಕತ್ತಲೆಯಲ್ಲಿ ಕಳೆದು ಹೋದಂತೆ, ನಾವು ಇತರರನ್ನು ಹೆಚ್ಚು ಅವಲಂಬಿಸಿದ್ದರೆ ನಮ್ಮ ದಾರಿಯನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಬುದ್ಧನ ಪಾಠ ಸ್ಪಷ್ಟವಾಗಿದೆ. ಇತರರು ನಿಮಗೆ ಮಾರ್ಗದರ್ಶನ ಮತ್ತು ಸ್ಫೂರ್ತಿ ನೀಡಬಹುದಾದರೂ ಅಂತಿಮವಾಗಿ ನಿಮ್ಮ ದಾರಿಯಲ್ಲೇ ನಡೆಯುವುದು ಮತ್ತು ನಿಮ್ಮದೇ ದಾರಿಯನ್ನು ಬೆಳಗಿಸುವುದು ನಿಮ್ಮ ಆಯ್ಕೆ.
ನೀವು ಯಶಸ್ವಿ ಉದ್ಯಮಿಯಾಗಲು, ನಿಮ್ಮ ಸಂಸ್ಥೆಯ ಉನ್ನತ ಸ್ಥಾನಕ್ಕೆ ಏರಲು ಅಥವಾ ನಿಮ್ಮ ಅಧ್ಯಯನದಲ್ಲಿ ಉನ್ನತ ಶ್ರೇಣಿಯನ್ನು ಸಾಧಿಸಲು ಬಯಸುತ್ತೀರಾ ಎಂದಾದರೆ, ನಿಮ್ಮ ಯಶಸ್ಸು ನಿಮ್ಮ ಸ್ವಂತ ಕ್ರಿಯೆಗಳ ಮೇಲೆ ಅವಲಂಬಿತವಾಗಿರುತ್ತದೆ ಎಂಬುದನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು. ನಿಮ್ಮ ಮಾರ್ಗದರ್ಶಕರು ಮತ್ತು ಹಿತೈಷಿಗಳು ನಿಮಗೆ ದಾರಿ ತೋರಿಸಬಹುದು, ಆದರೆ ನಿಮ್ಮ ಗುರಿಯನ್ನು ತಲುಪಲು ನೀವೇ ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ತೊಂದರೆಗಳನ್ನು ಎದುರಿಸುವಾಗ ನಿಮ್ಮ ಸಮಸ್ಯೆಗಳನ್ನು ಪರಿಹರಿಸಲು ಇತರರನ್ನು ಅವಲಂಬಿಸದಿರುವುದೇ ಉತ್ತಮ. ನಿಮ್ಮ ಜೀವನವನ್ನು ನಿಜವಾಗಿಯೂ ಬದಲಾಯಿಸಬಲ್ಲ ಏಕೈಕ ವ್ಯಕ್ತಿ ನೀವೇ. ಈ ತತ್ವವು ಆಧ್ಯಾತ್ಮಿಕ ಅಥವಾ ಭೌತಿಕ ಜೀವನದ ಪ್ರತಿಯೊಂದು ಕ್ಷೇತ್ರಕ್ಕೂ ಅನ್ವಯಿಸುತ್ತದೆ. ಅನೇಕ ಜನರು ಜ್ಞಾನವನ್ನು ಸಂಗ್ರಹಿಸುತ್ತಾರೆ, ಆದರೆ ಅದನ್ನು ಕಾರ್ಯರೂಪಕ್ಕೆ ತರಲು ವಿಫಲರಾಗುತ್ತಾರೆ. ಕ್ರಿಯೆಯಿಲ್ಲದೆ ಜ್ಞಾನವು ಶಕ್ತಿಹೀನವಾಗಿದೆ. ಆದ್ದರಿಂದ ಬುದ್ಧನ ಪದಗಳನ್ನು ನಿಮ್ಮ ಹೃದಯದಲ್ಲಿ ಇಟ್ಟುಕೊಳ್ಳಿ. ನೀವೇ ಬೆಳಕಾಗಿ ನಿಮ್ಮ ಸ್ವಂತ ದೀಪವನ್ನು ಬೆಳಗಿಸಿ ಮತ್ತು ನಿಮ್ಮ ಪ್ರಯಾಣದಲ್ಲಿ ಅದು ನಿಮಗೆ ಮಾರ್ಗದರ್ಶನ ನೀಡಲಿ.